ನಮಸ್ಕಾರ, ನಾನು ಟಿ ಕೋನಪ್ಪ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘ ಈಗಾಗಲೇ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಈಗಲೂ ಸಹ ರಾಜ್ಯದಲ್ಲಿ ಮತ್ತು ಹೊರ ರಾಜ್ಯಗಳಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗರು ಸದಸ್ಯರಾಗಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಸದಸ್ಯರಾಗ್ತಕ್ಕಂಥವರು ಸಾವಿರದ ಆರುನೂರ ಐವತ್ತು ರೂಪಾಯಿಗಳನ್ನು ಪಾವತಿಸಿ, ಅಂದರೆ ಆಯಾ ಸರಹದ್ದಿನಲ್ಲಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಕಚೇರಿಗೆ ಹೋಗಿ ಅರ್ಜಿಯನ್ನು ಪಡೆದು ಸಾವಿರದ ಆರುನೂರ ಐವತ್ತು ರೂಪಾಯಿ ಪಾವತಿ ಮಾಡಿ ಅರ್ಜಿಯನ್ನು ಸಂಘಕ್ಕೆ ಸಲ್ಲಿಸಿಕೊಳ್ಳಲು ಈ ವರ್ಷ ಅಂದರೆ ನವೆಂಬರ್ ಮೂವತ್ತರ ತನಕ ಅವಕಾಶ ಇದೆ. ದಯವಿಟ್ಟು ಎಲ್ಲ ಒಕ್ಕಲಿಗರು ಸಹ, ಹದಿನೆಂಟು ವರ್ಷ ಮೀರಿದ ಪ್ರತಿಯೊಬ್ಬ ಒಕ್ಕಲಿಗರು ಸಹ, ಹೆಣ್ಣಿರಲಿ ಗಂಡಿರಲಿ, ಸಂಘದ ಸದಸ್ಯರಾಗಬೇಕಂತ ಕಳಕಳಿಯಿಂದ ಮನವಿ ಮಾಡುತ್ತೇನೆ. ಇಂತಿ ಟಿ ಕೋನಪ್ಪ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ.